So welcome back to my YouTube channel. ಏನಪ್ಪ ಇದು cricket bat ಇಟ್ಕೊಂಡು ಏನು ಹಿಂಗೆ ಆಡ್ತಾ ಇದ್ದಾನೆ, IPL ಬೇರೆ ಶುರು ಆಯಿತು ಅಂತ ನೋಡ್ತಾ ಇದ್ದೀರಾ. ಸೊ ನಾನು ಇವತ್ತು ಬಂದಿದ್ದೀನಿ ಒಂದು ಸ್ಪೋರ್ಟ್ಸ್ ಶಾಪಿಗೆ. ಅದು ಶಿವಮೊಗ್ಗದಲ್ಲಿ ಪ್ರತಿಯೊಂದು ಸಿಗುವಂಥದ್ದು A to Z, cricket ಇಂದ ಹಿಡಿದು ಸ್ವಿಮ್ಮಿಂಗ್ ಆಗಿರ್ಬೋದು, ಶಟಲ್ ಆರ್ ಆಗಿರ್ಬೋದು, ಏನೇ ಗೇಮ್ಸ್ ಆಗಿರ್ಬೋದು, ಎಲ್ಲ ಐಟಮು ಇಲ್ಲಿ ಸಿಗುತ್ತೆ. ಯಾವ್ದಪ್ಪ ಸ್ಟೋರ್ ಇದು ಅಂದ್ರೆ ST Eshwar Rao and Sons ಅಂತ 1946 ಅಲ್ಲಿ ಶುರು ಆಗಿರುವಂತದ್ದು. ಥರ್ಡ್ ಜನರೇಷನ್ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಸೊ ಏನಿದೆ ಐಟಮು, ಏನೇನು ಸಿಗುತ್ತೆ ಇಲ್ಲಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಬನ್ನಿ ಬನ್ನಿ ತೋರಿಸ್ತೀನಿ ನಿಮಗೋಸ್ಕರ ಏನಿದೆ ಇಲ್ಲಿ ಅಂತ.
Teacher just
sir ನಮಸ್ತೆ, ತಮ್ಮ ಹೆಸರು?
welcome Vijay.
Vijay. So ಏನ್ ಸಿಗುತ್ತೆ ನಮ್ಮ ವೀಕ್ಷಕರಿಗೆ ಹೇಳಿ.
Cricket bats, football shoes, volleyballs, shoes and track suit, wear, swimming costume, swimming goggles, nunchuck, boxing gloves, boxing kit bags, all types of sports goods, band goods, medals ಎಲ್ಲ ಸಿಗುತ್ತದೆ.
ಸರ್ ನಾನು ಕೇಳಿದೆ ಇದು 1946 ಅಲ್ಲಿ ಶುರುವಾಗಿರೋದು ಅಂತ, ಆಲ್ಮೋಸ್ಟ್ ಇಂಡಿಪೆಂಡೆನ್ಸ್ ಮುಂಚೆ.
ನಮ್ಮ ತಾತ ball badminton gold medalist, second ನಮ್ಮ ಫಾದರ್ ಗೋಲ್ಡ್ ಮೆಡಲಿಸ್ಟ್.
okay, ಹಾಂ ಹಾಂ,
ಅಲ್ಲಿಂದ ಇದು ಸ್ಪೋರ್ಟ್ಸ್ಗೆ ಲೈನ್ ಆಗಿದೆ. ಆ್ಯಕ್ಚುಲಿ ನಾವು ಜವಳಿ ವ್ಯಾಪಾರ, ದೊಡತ್ನಹಳ್ಳಿ, ನ್ಯಾಮತಿ ಹತ್ರ ದೊಡತ್ನಹಳ್ಳಿಯಲ್ಲಿ ಜವಳಿ ವ್ಯಾಪಾರ.
ಓಕೆ, ಹಾಂ ಹಾಂ,
ಇಲ್ಲಿಗೆ ಬಂದಮೇಲೆ ಅವರು ಸ್ಪೋರ್ಟ್ಸ್ ಇಂಪ್ರೆಷನಿಂದ ಸ್ಪೋರ್ಟ್ಸ್ ಶಾಪ್.
ಓಕೆ. ಇಂಡಿಪೆಂಡೆಂಟ್ ಮುಂಚೆನೇ ಶುರು ಆಗ್ಬಿಟ್ಟಿದ್ದು ಶಾಪ್ ಇದು.
ಹೌದು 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 ಹೌದು.
ತುಂಬಾನೇ ಹಳೆಯ ಲೆಗಸಿ ಇದೆ ಇದಕ್ಕೆ. ಸರ್ ಇವಾಗ ಏನು ಸಿಗುತ್ತೆ ಅಂತ ತೋರಿಸ್ಬಿಡ್ತೀರಾ ಒಂದೊಂದಾಗೆ? ಸೊ ನಾನು Already ನಾನು ಬ್ಯಾಟ್ ಇಟ್ಕೊಂಡು ತೋರಿಸ್ಬಿಟ್ಟಿದ್ದೀನಿ.
Okay sir.
ಸೊ ಎಲ್ಲರಿಗೂ ಗೊತ್ತಾಗಿದೆ, ಬ್ಯಾಟ್ ಒಂದು ಸಿಕ್ಕೇ ಸಿಗುತ್ತೆ, ಬ್ಯಾಟ್ ಜೊತೆ ಬಾಲ್ ಒಂದು ಸಿಗುತ್ತೆ.
Yes sir.
ಸೊ ಅದು ಬಿಟ್ಟು ಬೇರೆ ಸ್ಪೋರ್ಟ್ಸ್ ಇಂದ ಏನು ಸಿಗುತ್ತೆ ನಿಮ್ಮ ಅಂಗಡಿಲಿ?
Football shoes,
Okay
Star Impact ಅಂತ. ಇದು marathon shoes and jogging shoes. ಇದು ರನ್ನಿಂಗ್ ಸ್ಪೈಕ್ಸ್.
ಓಕೆ,
ಇದು ಇಂಡೋರ್ ಬ್ಯಾಡ್ಮಿಂಟನ್ ಶೂಸ್.
ಬಟ್ ಶೂ ಅಂತ ಬಂದರೆ ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಇದು cricket shoes, cricket shoes ಇದು.
Cricket shoe
This also.
ತುಂಬ ಚೆನ್ನಾಗಿದೆ, ಸ್ಪೈಕ್ಸ್ ಎಲ್ಲ ಇಲ್ಲಿ ಫುಲ್ ಗ್ರಿಪ್ ಎಲ್ಲ ಇದೆ.
ಹೌದು, ಅದು ಗ್ರಾಸ್ ಗ್ರೌಂಡಿಗೆ ಬರೋಂಥದ್ದು ಕ್ರಿಕೆಟ್ ಶೂಸು.
ಓಕೆ
ಇದು ಟರ್ಫ್ ಗ್ರೌಂಡಿಗೆ cricket shoes.
Okay, normal ಎಲ್ಲ ಬ್ರ್ಯಾಂಡೆಡ್ ಇದು, ಸೇಗಾ ಇದು ಸೂಪರ್ ಮಾತ್ರ.
normal ಎಲ್ಲ ಸೈಗಾ ಕಂಪ್ನಿ.
ತೋರ್ಸು. ಇದೆಲ್ಲ ಸ್ವಿಮ್ಮಿಂಗ್ ಗಾಗಲ್ಸ್.
ಇದು ಸ್ವಿಮ್ಮಿಂಗ್ ಗಾಗಲ್ಸ್. ಇದು ಕಿಡ್ಸ್.
ಇದೇನು ಇಷ್ಟೊಂದು ಥರ ಇದೆ ಇದರಲ್ಲಿ?
ಇದರಲ್ಲಿ kids, adults, varieties of non anti fog glasses ಇದೆ, ಕೂಲಿಂಗ್ ಗ್ಲಾಸಸ್ ಟೈಪ್ನಲ್ಲಿ ಸ್ವಿಮ್ಮಿಂಗ್ ಗ್ಲಾಸಸ್ ಇದೆ. ಆಮೇಲೆ ಓಲ್ಡ್ ಏಜ್ನವ್ರಿಗೆ ಕಣ್ಣು ಒತ್ತಬಾರ್ದಂಥ ವೈಡ್ ಗ್ಲಾಸಸ್ ಬೇರೆ ಇದೆ.
ಇದು ಜೊತೆಗೆ ಏನು ಸಿಗುತ್ತೆ ಎಕ್ಸಸೈಸ್ ಅಂತ ಬಂದರೆ?
ಸ್ವಿಮ್ಮಿಂಗ್ ಕ್ಯಾಪ್ ಸಿಗುತ್ತೆ, ಸ್ವಿಮ್ಮಿಂಗ್ ಶಾರ್ಟ್ಸ್ ಸಿಗುತ್ತೆ.
ಸರಿ,
ಇದು ಕಿಡ್ಸ್ ಶಾರ್ಟ್ಸ್.
ಇದು ಅಡಲ್ಟ್ ಸಿಗೋದು.
ಇದು ಅಡಲ್ಟ್ ಶಾರ್ಟ್ಸ್. ಅಡಲ್ಟ್ ಶಾರ್ಟ್ಸ್ನ ಲಾಂಗ್ ಲೆಂತ್ ಲಾಂಗ್ ಬರುತ್ತೆ. ಇದು ladies kids shorts, kids dress. ಇದು kids dress, ladies dress for pant and top.
ಅವ್ರದ್ದು ತೋರ್ಸ.
ಇದು ಲೇಡೀಸ್ ಕಾಸ್ಟ್ಯೂಮ್, ಸ್ವಿಮ್ಮಿಂಗ್ ಕಾಸ್ಟ್ಯೂಮ್. ಇದು T shirts all types of ಗೇಮ್ಸಿಗೆ ಬರುತ್ತೆ.
ಎಲ್ಲ ಸೈಜು ಸಿಗುತ್ತೆ.
ಎಲ್ಲ ಸೈಜು ಸಿಗುತ್ತೆ. ಎಮ್ ಸೈಜಿಂದ XXL ತನಕನೂ ಸಿಗುತ್ತೆ.
ಓಕೆ,
ಇದು ಟೀ ಶರ್ಟ್ಸ್
ವಿತ್ ಶಾರ್ಟ್ಸ್ ಸಿಗುತ್ತಲ್ಲ
ವಿತ್, ಅಲ್ಲ, ಬರೀ ಟೀ ಶರ್ಟು ಶಾರ್ಟ್ಸು ಸಪ್ರೇಟ್ ಸಿಗುತ್ತೆ.
ಸಪ್ರೇಟ್, ಸೇಮ್ ಡಿಸೈನ್ ಸಿಗುತ್ತಲ್ಲ?
ಹೌದು. ಇದು track suit upper,
okay.
Lower
ಈಗ ನಾವೇನೋ ಟೀಮ್ ಫಾರ್ಮ್ ಮಾಡ್ತಾ ಇದ್ದೀವಿ, ಕ್ರಿಕೆಟ್ ವಾಲಿಬಾಲ್ ಅಂತ ಅಂದ್ರೆ ಸೇಮ್ ಸಿಗುತ್ತೆ.
ಎಲ್ಲ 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 ರೆಡಿ ಸಿಗುತ್ತೆ. This also track suit
ಇದೆಲ್ಲ ಏನಿದೆ ಸರ್ ಪ್ರೈಸು?
750ಯಿಂದ ಬೇಸಿಕ್ ಸ್ಟಾರ್ಟ್ ಆಗುತ್ತೆ ಟ್ರ್ಯಾಕ್ ಸೂಟ್ಸ್.
Track suits.
ಹಾಂ, ಅಲ್ಲಿಂದ ಸ್ಟಾರ್ಟ್ ಆದರೆ
ಈ ಶೂಸ್ ಎಲ್ಲ ಏನು ಸರ್?
500ಯಿಂದ ಸ್ಟಾರ್ಟ್.
500 ಇಂದ ಸ್ಟಾರ್ಟ್.
ಜಾಗಿಂಗ್ ಶೂಸ್ ಎಲ್ಲ 500ಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಶಾರ್ಟ್ಸು 200ಯಿಂದ ಸ್ಟಾರ್ಟ್ ಆಗುತ್ತೆ.
ಏನ್ ಕ್ಯಾಪ್ ಅಂತ ನೋಡ್ತಾ ಇದ್ದೀರಾ? ಇದು ಸ್ಕೇಟಿಂಗ್ ಇಂದ ಸರ್ ಏನ್ ಸಿಗುತ್ತೆ ಸ್ಕೇಟಿಂಗ್ ಅಲ್ಲಿ?
ಸ್ಕೇಟಿಂಗ್ನಲ್ಲಿ ಸ್ಕೇಟ್ಸ್ ಜೂನಿಯರ್ಸ್ ಇದೆ, ಜಾನೆಕ್ಸ್ ಕಂಪ್ನಿ ಇದೆ, ಸ್ಕೇಟ್ ಸೀನಿಯರ್ಸ್ ಇದೆ, ಸ್ಕೇಟಿಂಗ್ ಇನ್ಲೈನ್ ಸ್ಕೇಟ್ಸ್ ಅಂತಾರೆ, skating board ಕಾಸ್ಕೋ ಕಂಪ್ನಿ ಬೇಕೇ ಬೇಕು.
ಜೂನಿಯರ್ಸ್, ಹಾ, ಸೀನಿಯರ್ಸ್, ಇನ್ಲೈನ್ ಎಲ್ಲದಕ್ಕೂ ಹೆಲ್ಮೆಟ್ ಬೇಕೇ ಬೇಕು. ಇದ್ರ ಜೊತೆಗೆ ಇದೊಂದು ಕಾಂಬೋ ಏನಾದ್ರು
ಹಾಂ, ಕಾಂಬೋ ವಿತ್ ಸೆಟ್ ಬರುತ್ತೆ, ಗಾರ್ಡ್ ಸೆಟ್ ಬರುತ್ತೆ.
ವಿತ್ ಸೆಟ್ ಬರುತ್ತೆ. ಇದೇನು ಸ್ಟಾರ್ಟಿಂಗ್ ಪ್ರೈಸ್?
ಇದು 900ಯಿಂದ ಸ್ಟಾರ್ಟ್ ಆಗುತ್ತೆ.
500 ಇಂದ ಸ್ಟಾರ್ಟು. ಸೊ ಇದು ಹೆಲ್ಮೆಟ್ ಬಂದು ನೀವು ತಗೊಂಡ್ರೆ ತಗೊಳ್ಳೇಬೇಕು, ಸೇಫ್ಟಿ is important ಅಲ್ವಾ?
ಅದು 750. ಹಾಂ,
ಇದೇನ್ ಬಾಲ್ ಅಂತ ನೋಡ್ತಾ ಇದ್ದೀರಾ? ವಾಲಿಬಾಲ್ ಇದು ಸರ್. ಇದು ವಾಲಿಬಾಲ್ ಒಂದೇನಾ?
ವಾಲಿಬಾಲ್, ಫುಟ್ಬಾಲ್, ಬಾಸ್ಕೆಟ್ಬಾಲ್, ಸಣ್ಣ ಮಕ್ಕಳು ಬಾಸ್ಕೆಟ್ಬಾಲ್, ಥ್ರೋ ಬಾಲ್ಸ್,
ಫುಟ್ಬಾಲ್ ಮತ್ತೆ ಸಣ್ಣ ಮಕ್ಳು ಬಾಸ್ಕೆಟ್ ಬಾಲು, ಇದೆಲ್ಲ ದೊಡ್ಡದು ಬರುತ್ತೆ. ಥ್ರೋ ಬಾಲು ಬರುತ್ತೆ.
ಥ್ರೋ ಬಾಲು ಬರುತ್ತೆ.
ಸೊ ಹಿಡ್ಕೊಳಕ್ ಕಷ್ಟ ಆಗುತ್ತೆ. ಸೊ ಎಲ್ಲ ಹಿಂಗೆ ತಗೊಂಡು ಹೋಗ್ಬಿಡೋದು.
ಹಾಂ,
ಇದು ಏನಿದೆ ರೇಟ್ ಇವೆಲ್ಲ?
250 junior basketball, 250, 500 volleyball ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹಾಂ, ಕ್ವಾಲಿಟಿ ಭಾಳ ಚೆನ್ನಾಗಿದೆ, ಎಲ್ಲ ಬ್ರ್ಯಾಂಡೆಡ್ ಇದೆಲ್ಲ.
ಹೌದು, ಕಾಸ್ಕೋ ನೀವೇ ಬ್ರ್ಯಾಂಡೆಡ್.
ಕಾಸ್ಕೋ, ನಿವ್ಯಾ, ಇದು ಫುಟ್ಬಾಲ್ ಎಲ್ಲ ನಿವ್ಯಾ, ಎಲ್ಲ ಬ್ರ್ಯಾಂಡೆಡ್ ಇಟ್ಬಿಟ್ಟಿದ್ದೀರಾ,
ಅದು ಫುಟ್ಬಾಲ್ ನೀವೇ ಎಸ್ ನೀವೇ ಕಾಸ್ಕೋ ನೀವೇ. ಹೌದು, ಓಲ್ಡ್ ಶಾಪ್ ಅಲ್ಲ, ಇಡಲೇಬೇಕದು.
ಎಲ್ಲ ಬ್ರ್ಯಾಂಡೆಡ್. ಸೊ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹೌದು,
ಟೆನ್ನಿಸ್ ಬಾಲ್ ಇದರಲ್ಲಿ ಯಾವ್ದಿದು?
ಅದು
ಚಾಂಪಿಯನ್ ವಿಲ್ಸನ್ ಇದು.
ವಿಲ್ಸನ್ ಇದೆ. ಇದು ಪೇಸರ್ ಟೆನ್ನಿಸ್ ಬಾಲ್.
ಇದು ವಿಕ್ಕಿ ವಿಲ್ಸನ್ನು. ಇದು ಫುಲ್ಲು 3 ಬಾಲಿಗೆ ಎಷ್ಟಿದು?
3 ಬಾಲಿಗೆ 500 ರುಪೀಸ್ ಬೀಳುತ್ತೆ.
ಓಕೆ, ಒಂದು ಬಾಲ್ ಅಂದರೆ ಪೇಸರ್ ಎಷ್ಟಾಗುತ್ತೆ?
Pacer 75 rupees.
75. Wilson ಸ್ವಲ್ಪ ಕಾಸ್ಟ್ಲಿ.
Wilson costly.
ಸೊ ಏನು ಸಿಗುತ್ತೆ ಬಾಕ್ಸಿಂಗಲ್ಲಿ?
ಬಾಕ್ಸಿಂಗ್ ಕಿಟ್ ಸಿಗುತ್ತೆ.
ಇದೇನಿದು?
ಇದು ಪವರ್ ಗ್ರಿಪ್ ಅಂತ, ರಿಸ್ಟ್ ಗ್ರಿಪ್.
ಓಕೆ.
ಬಾಕ್ಸಿಂಗ್ ಟೇಪ್ ಸಿಗುತ್ತೆ.
ಇದು ಬರೀ ಇದೊಂದೇ
ಬಾಕ್ಸಿಂಗ್ ರಿಸ್ಟ್ ಬ್ಯಾಂಡ್ ಸಿಗುತ್ತೆ.
ಅಲ್ಲ, ಬರೀ ಇದೊಂದೇ ಆಗ್ಬಿಟ್ರೆ ಬ್ಯಾಗ್ ಹೊಡಿಯೋಕ್ಕೆ?
ಬ್ಯಾಗ್ ಇದೆ.
ಬ್ಯಾಗು ಇದೆ ಹೊಡಿಯೋಕ್ಕೆ?
ಹಾಂ, ಅದು ಫಿಲ್ ವಿತೌಟ್ ಫಿಲ್ ಇದೆ, ಫಿಲ್ ಮಾಡಿಸ್ಬೇಕು.
ಫಿಲ್ ನಾವೇ ಮಾಡಿಸ್ಕೋಬೇಕು.
ಹೌದು. ಇದು shuttle bat ಯಾನೆಕ್ಸ್ ಅಂತ ಸ್ಟಾರ್ಟ್. ಒಂದು ಈಚ್ ಬ್ಯಾಟ್ 650ಯಿಂದ ಹಿಡಿದು 10,000 ತನಕನೂ ಸಿಗುತ್ತೆ ಯಾನೆಕ್ಸ್ ಬ್ಯಾಟ್.
650 ಹಿಡಿದು ಕ್ವಾಲಿಟಿ ಮೇಲೆ ಡಿಪೆಂಡ್.
ಕ್ವಾಲಿಟಿ ಯಾನೆಕ್ಸ್ ಕಂಪ್ನಿ ಅಂತ ಇದೆ, ಇದು ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಇದು ಬೇಸಿಕ್ ಮಾಡಲ್ ಇರುತ್ತೆ, 500ಯಿಂದ ಸ್ಟಾರ್ಟ್ ಆಗುತ್ತೆ.
500 ಸ್ಟಾರ್ಟ್ ಆಗುತ್ತೆ.
Shuttle bat basic price cheaper start ಆಗುತ್ತೆ 250ಯಿಂದ.
250ಯಿಂದ.
250ಯಿಂದ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ ಕ್ವಾಲಿಟಿ ಮೇಲೆ ಡಿಪೆಂಡ್.
ಕ್ವಾಲಿಟಿ ಮೇಲೆ ಡಿಪೆಂಡ್.
ಕಾಕಲ್ಲಿ ಬಂದರೆ ಫೆದರ್ ಇದೆ, ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಇದೆ. Carrom board medium size, full size. Medium size ಹಿಡಿದು ದೊಡ್ಡ ಸೈಜ್ ತನಕ ಇರುತ್ತೆ. ಅಪ್ ಟು ಮ್ಯಾಚ್ ಬೋರ್ಡ್ಸ್ ಎಲ್ಲ ಸಿಗುತ್ತೆ.
ಇದು ಎರಡೇ ಸೈಜಾ?
ಒಂದು junior, senior, medium and senior.
Okay, medium.
ಸೀನಿಯರ್ನಲ್ಲಿ 1000 rupees start ಆಗಿ 20,000 ತನಕನೂ ಕೇರಮ್ ಬೋರ್ಡ್ ಸಿಗುತ್ತೆ.
ಓಕೆ, ಇದು ಸಣ್ಣದ್ರಲ್ಲಿ ಇದು ಮಕ್ಕಳಿಗೆ,
ಮ್ಯಾಚ್ ಬೋರ್ಡ್ಸ್ ಒಂದು ಮಕ್ಕಳಿಗೆ, ಸಣ್ಣ ಕಿಡ್ಸಿಗೆ, ಮಕ್ಕಳಿಗೆ ಮಾತ್ರ ಸಿಗೋದು ಅದು.
ಜಿಮ್ ಮಾಡೋರಿಗೆ ಅಥವಾ ಯೋಗ ಮಾಡೋರಿಗೆ, ಎಕ್ಸಸೈಸ್ ಮಾಡೋರಿಗೆ ಒಂದು ಯೋಗ ಮ್ಯಾಟು ಭಾಳ ಸಖತ್ತಾಗಿದೆ. ಇದು 4 mm, 6 mm, 8 mm, 10 ಎಲ್ಲ ಇದೆ ಅಲ್ಲ.
10 ಆಲ್ ಇದೆ.
ಇದು mm ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ.
ಹಾಂ, 300ಯಿಂದ ಸ್ಟಾರ್ಟ್ ಆಗಿ 1100 ತನಕನೂ ಯೋಗ ಮ್ಯಾಟ್ ಸಿಗುತ್ತೆ.
100 ತನಕ. ಓಕೆ, ಥಿಕ್ನೆಸ್ ವೇರಿಯೇಷನ್ ಭಾಳ ಚೆನ್ನಾಗಿದೆ ಕ್ವಾಲಿಟಿ, ಜಾರೆಲ್ಲ ಏನಿಲ್ಲ.
ಥಿಕ್ನೆಸ್ ವೇರಿಯೇಷನ್ ಆದಂಗೆ ರೇಟ್ ವೇರಿಯೇಷನ್ ಆಗುತ್ತೆ. ಹೌದು ಹೌದು.
ಇದು ಬಿಟ್ರೆ ಏನು ಸಿಗುತ್ತೆ ಜಿಮ್ ಬಗ್ಗೆ?
ಜಿಮ್ನಲ್ಲಿ ಸ್ಕಿಪ್ಪಿಂಗ್ ರೋಪ್ ಸಿಗುತ್ತೆ, ರಿಸ್ಟ್ ಬ್ಯಾಂಡ್ ಸಿಗುತ್ತೆ.
ಸ್ಕಿಪ್ಪಿಂಗು, ರಿಸ್ಟ್ ಬ್ಯಾಂಡ್, ಇದು ಹೆಲ್ಪ್ ಆಗುತ್ತೆ ವೆಯ್ಟ್ ಎತ್ತಕ್ಕೆ.
ಹೌದು, ಇದು ಗ್ಲೌಸಸ್ ಸಿಗುತ್ತೆ, gym gloves,
gym gloves super ಆಗಿದೆ ಕ್ವಾಲಿಟಿ ಮಾತ್ರ, ಫಸ್ಟ್ ಕ್ಲಾಸ್ ಕ್ವಾಲಿಟಿ, ತುಂಬ ಸ್ಮೂತ್ ಆಗಿದೆ.
ಸ್ಕಿಪ್ಪಿಂಗ್ ರೋಪ್ ಇರುತ್ತೆ.
ಇದು ಗ್ರಿಪ್ ಮೇಲೆ, ಇದು ಸ್ವಲ್ಪ ದಪ್ಪ ಇದೆ ಸ್ಕಿಪ್ಪಿಂಗ್ ರೋಪು.
ಹೌದು, ಅದು ಪೆನ್ಸಿಲ್, ಆಮೇಲೆ ಜಿಮ್ ಬ್ಯಾಗ್ ಸಿಗುತ್ತೆ.
ಇದು ಜಿಮ್ ಬ್ಯಾಗು ನೈಕ್. ಆದ್ಬಿಟ್ಟು ಎಲ್ಲ ಬ್ರ್ಯಾಂಡೆಡ್ ಇಟ್ಬಿಟ್ಟಿದ್ದೀರಾ. ನಾವು ಡಂಬಲ್ಸ್ ಒಂದು ಸಿಗಲ್ಲ, ಸಿಗುತ್ತಾ ಅದು?
ಅದು ಸಿಗುತ್ತೆ. ನಮ್ದು ಇನ್ನೊಂದು ರಿಟೇಲ್ ಶಾಪ್ ಇದೆ, ಅಲ್ಲಿ ಶಾಪ್ ಇದೆ, ಅಲ್ಲಿ ಸಿಗುತ್ತೆ.
ಇನ್ನೊಂದು ರಿಟೇಲ್ ಶಾಪು ಅದು ಸಿಗುತ್ತಂತ. ಇನ್ನೇನು ಮತ್ತೆ ನೀವು ಬಂದ್ಬಿಟ್ರೆ ಇಲ್ಲಿ ಅಂಗಡಿಗೆ ನಿಮಗೆ ಏನು ಬೇಕು ಎಲ್ಲ ಸಿಕ್ಬಿಡುತ್ತೆ.
ಮೆಡಲ್ಸು, ಪ್ರೈಸ್ ಕಪ್ಸು ಎಲ್ಲ ಸಿಗುತ್ತೆ ನಮ್ದು.
ಮೆಡಲ್ಸ್, ಪ್ರೈಸ್ ಕಪ್ಪು, ನಾನು ಕ್ರಿಕೆಟ್ ಒಂದು ಟೂರ್ನಮೆಂಟ್ ನಡೆಸ್ತಾ ಇದ್ದೀನಿ, ಕಪ್ ಬೇಕು ಸರ್, ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ, ಹೌದು, ಎಲ್ಲದು ಸಿಗುತ್ತೆ.
ಏನು ಮಾಡಿಫೈಡು, ಇನ್ನೇನು ಬೇಕು? ಏನು ಶುರು ಮಾಡ್ತೀರಾ, ಏನು ಮಾಡ್ತೀರಾ? ಕ್ರಿಕೆಟ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಶೂ ಆಗಿರ್ಬೋದು, ಅಥವಾ ಸ್ವಿಮ್ಮಿಂಗ್ ಗಾಗಲ್ಸ್ ಆಗಿರ್ಬೋದು, ಅಥವಾ ಕೇರಮ್ ಆಗಿರ್ಬೋದು, ಅಥವಾ ಮಕ್ಳಿಗೆ ಆಡೋಕ್ಕೆ cricket bat, ಅಥವಾ ದೊಡ್ಡವರಿಗೆ ಆಡೋಕ್ಕೆ cricket bat, ball, A to Z ಸ್ಪೋರ್ಟ್ಸಲ್ಲಿ A ಇಂದ ಶುರುವಾಗಿ ಝೆಡ್ ತನಕ ಏನು ಎಂಡ್ ಆಗುತ್ತೋ ಪ್ರತಿಯೊಂದು ಸಿಗುತ್ತೆ.
A to Z ಸಿಗುತ್ತೆ.
ನಿಮ್ಗೆ ಅದು ಬೇಕು ಅಂದರೆ ಒಂದು ರೀಸನಬಲ್ ಪ್ರೈಸ್ಗೆ, ಹೋಲ್ಸೇಲ್ ರೇಟಿಗೆ ನೀವು shivamogga ಬನ್ನಿ. shivamogga ದಲ್ಲೇ ಇದ್ದರೆ ನೀವು shivamogga ದಲ್ಲಿರುವಂತಹ ಈ ಒಂದು ಸ್ಟೋರಿಗೆ ಬನ್ನಿ. ಎಲ್ಲಿ ಬರುತ್ತೆ ಇದು sir?
Mathura Arcade, ground floor, park extension.
Ground floor, park extension. ಎಲ್ಲಿ ಅಂದರೆ ಅಲ್ಲಿ ಮಲ್ನಾಡ್ ಡಯಾಗ್ನೋಸ್ಟಿಕ್ಸ್ ಇದೆ shivamogga ದಲ್ಲಿ. ಸೊ ಅದ್ರ ಆಪೋಸಿಟಲ್ಲೇ ಕೆಳಗಡೆ ಬರುತ್ತೆ ಇದೇ ಶಾಪು. ವಿಸಿಟ್ ಮಾಡಿ, ಒಳ್ಳೆ ರೇಟಿಗೆ ಮಾಡ್ಕೊಡ್ತೀರಾ ಸರ್?
Yes sir, yes sir, ಖಂಡಿತ.
ಹಾಂ, ಖಂಡಿತ ಖಂಡಿತ ಒಳ್ಳೆ ರೇಟಿಗೆ ಮಾಡಿಕೊಡ್ತಾರೆ. ನೀವು ಬನ್ನಿ, ವಿಸಿಟ್ ಮಾಡಿ.
Thank you.